4 ಸ್ಪೂನ್ ತುಪ್ಪ ತೆಗೆದುಕೊಳ್ಳಿ, 4 ಸ್ಪೂನ್ ಎಣ್ಣೆ ತೆಗೆದುಕೊಳ್ಳಿ. ಚೆನ್ನಾಗಿ ಕಾಯಿಸಿ ಅರ್ಧ ಎಣ್ಣೆ ಎತ್ತಿಟ್ಟುಕೊಳ್ಳಿ. ಆಮೇಲೆ ದ್ರಾಕ್ಷಿ ಗೋಡಂಬಿ ಸೇರಿಸಿ ಕಾದ ಎಣ್ಣೆಗೆ ಸೇರಿಸಿ ಹುರಿಯಿರಿ. ನಂತರ ಒಂದು ಬೌಲ್ ರವೆ ತೆಗೆದುಕೊಳ್ಳಿ. ರವೆ ತೆಗೆದುಕೊಂಡು ಅದರ ಜೊತೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸಣ್ಣ ಉರಿಯಲ್ಲಿ ಹುರಿಯಿರಿ. ಕಂದು ಬಣ್ಣ ಬರೋವರೆಗೆ ಹುರಿಯಿರಿ ರವೆ. ನಂತರ ಅದೇ ಬೌಲಲ್ಲಿ ಒಂದು ಬೌಲ್ ಸಕ್ಕರೆ ತೆಗೆದುಕೊಂಡು ಅದರ ಜೊತೆ ಮಿಕ್ಸ್ ಮಾಡಿ. ನಂತರ ಅದೇ ಬೌಲಲ್ಲಿ 2.5 ಬೌಲ್ ನೀರನ್ನು ಚೆನ್ನಾಗಿ ಈ ರೀತಿ ಕುದಿ ಬರೋ ರೀತಿ ಕುದಿಸಿ ನಂತರ ರವೆ ಸಕ್ಕರೆ ಎಲ್ಲ ಮಿಕ್ಸ್ ಆಗಿ ಬಾಡಿಸಿ ಕುದ್ದಿರುವ ನೀರನ್ನು ತೆಗೆದುಕೊಂಡು ಸ್ವಲ್ಪ ಅದರ ಜೊತೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಉಳಿದ ನೀರನ್ನು ತೆಗೆದುಕೊಂಡು ಮಿಕ್ಸ್ ಮಾಡಿ. ನಂತರ ಸ್ವಲ್ಪ ಕೇಸರಿಬಾತ್ ಕಲರನ್ನು ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಬೇಯಿಸಿ. ನಂತರ ಪ್ಲೇಟ್ ಮುಚ್ಚಿ 2 ನಿಮಿಷ ಕುದಿಸಿ ನಂತರ ತೆಗೆದಿಟ್ಟುಕೊಂಡಿರುವ ಎಣ್ಣೆ ಸೇರಿಸಿ. ಕೇಸರಿಬಾತ್ ರೆಡಿ. ತುಂಬ ಚೆನ್ನಾಗಿ ಇರುತ್ತದೆ. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಎಂದುಕೊಂಡಿದ್ದೇನೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.